ಬಸ್ ಸೇವೆಗೆ ಶಾಸಕ Dinakarshetty ಚಾಲನೆ ನೀಡಿದರು. ವಾಯುವ್ಯ ಕರ್ನಾಟಕ ಸಾರಿಗೆ ನಿಗಮದಿಂದ kumta ಡಿಪೋಗೆ ನಾಲ್ಕು ನೂತನ ಬಸ್ಗಳು ಮಂಜೂರಾಗಿದೆ. ಕುಮಟಾದ ಹೊಸ ಬಸ್ ನಿಲ್ದಾಣದಲ್ಲಿ ನೂತನ ಬಸ್ ಸೇವೆಗೆ ಶಾಸಕರಾದ Dinakarshetty ಚಾಲನೆ ನೀಡಿದ್ರು. ನಂತರ ಮಾತನಾಡಿದ ಅವರು, ಸಾರ್ವಜನಿಕರು ಈ ನೂತನ ಬಸ್ ಸೇವೆಗಳ ಪ್ರಯೋಜನವನ್ನ ಪಡೆದುಕೊಳ್ಳಿ ಎಂದು ಕರೆ ನೀಡಿದ್ರು. kumta ಘಟಕಕ್ಕೆ ಹೊಸ ಬಸ್ಗಳನ್ನ ನೀಡುವುದು ವಿರಳವಾಗಿತ್ತು. ಒಂದರಿಂದ ಎರಡು ಬಸ್ಗಳನ್ನ ಮಾತ್ರ ನೀಡಲಾಗ್ತಾ ಇತ್ತು. ಈಗಲೂ ಸಹ ಎರಡು ಬಸ್ಗಳನ್ನ ಶಿರಸಿ ಘಟಕದಿಂದ ನೀಡಿದ್ರು. ಆದ್ರೆ ಈ ವಿಷಯ ತಿಳಿದ ತಕ್ಷಣ ಶಿರಸಿ ವಿಭಾಗದ ಕೆಎಸ್ಆರ್ಟಿಸಿ ಎಂಡಿ ಅವರಿಗೆ ಕರೆ ಮಾಡಿ ನಮ್ಮ kumta ಡಿಪೋಗೆ ಐದು ನೂತನ ಬಸ್ ನೀಡುವಂತೆ ಮನವಿ ಮಾಡಿದ್ದೇನೆ. ಆದ್ರೆ ಅವರು uttarkannada ಜಿಲ್ಲೆಯ ಎಲ್ಲಾ ಡಿಪೋಗಳಿಗೆ ಸೇರಿ ಹತ್ತೊಂಬತ್ತು ಬಸ್ಗಳು ಮಾತ್ರ ಬಂದಿದೆ. ಉಳಿದ ಘಟಕಗಳಿಗೂ ಬಸ್ಗಳನ್ನ ಹಂಚಿಕೆ ಮಾಡಬೇಕಾಗಿರುವುದರಿಂದ ನಾಲ್ಕು ಬಸ್ಗಳನ್ನ kumta ಡಿಪೋಗೆ ನೀಡಿದ್ದಾರೆ. ಕುಮಟಾದಿಂದ ಬೆಂಗಳೂರಿಗೆ ಪಲ್ಲಕ್ಕಿ ಬಸ್ಗಳ ಬಗ್ಗೆಯೂ ಪ್ರಯತ್ನವನ್ನ ಮಾಡಿದ್ದೇನೆ. ಆದ್ರೆ ಕೊನೆಯ ಕ್ಷಣದಲ್ಲಿ kumta ಡಿಪೋಗೆ ಬರಬೇಕಾಗಿದ್ದ ಬಸ್ ಬೇರೆ ಡಿಪೋಗೆ ಕಳುಹಿಸಲಾಯಿತು. ಮುಂದಿನ ದಿನದಲ್ಲಿಯೂ ಆ ಪ್ರಯತ್ನವನ್ನ ನಡೆಸುತ್ತೇನೆ ಎಂದು ಹೇಳಿದ್ರು.
kumta ಘಟಕಕ್ಕೆ ನಾಲ್ಕು ನೂತನವಾದಂತ ಬಸ್ಗಳನ್ನ ಮಂಜೂರಿ ಆಗಿದೆ. ಆ ನಾಲ್ಕು ಬಸ್ನಲ್ಲಿ ಒಂದು ಬಸ್ಸು ಮೊನ್ನೆ ಅಷ್ಟೇ ಬಂದಿತ್ತು, ಅದು ಎರಡು ಬಸ್ ಬಂದಿತ್ತು. ಅದರಲ್ಲಿ ಒಂದು ಬೆಂಗಳೂರಿಗೆ ಹೋಗಿದ್ರಿಂದ ಇವತ್ತು ಕೇವಲ ನಾವು ಮೂರು ಬಸ್ ಅನ್ನು ಅಷ್ಟೇ ಉದ್ಘಾಟನೆಯನ್ನು ಮಾಡಿದ್ದೇವೆ. ಬಹಳಷ್ಟು ದಿನಗಳ ನಂತರ kumta ಘಟಕಕ್ಕೆ ಹೊಸ ಬಸ್ಗಳು ಬರೋದು ಬಹಳ ಕಡಿಮೆ ಆಗಿತ್ತು. ಒಂದು ಅಥವಾ ಎರಡು ಬಸ್ ಅಷ್ಟೇ ಬರ್ತಾ ಇತ್ತು. ಈಗಲೂ ಸಹ ಎರಡು ಬಸ್ಗಳನ್ನು ಮಾತ್ರ ಮೊನ್ನೆ ನಮ್ಮ ಸಿರ್ಸಿ ಘಟಕದವರು ಮಂಜೂರಿ ಮಾಡಿದ್ರು. ತಕ್ಷಣವೇ ನನಗೆ ಆ ವಿಷಯ ಗೊತ್ತಾದ ನಂತರ ನಾನು ನಮ್ಮ ಎಂ ಡಿ ಅವ್ರ ಹತ್ರ ಮಾತನಾಡಿ, ಪ್ರತಿ ಸಾರಿನೂ ನೀವು ನಮ್ಗೆ ಆ ನಮ್ಮ ಘಟಕಕ್ಕೆ ಅನ್ಯಾಯ ಆಗ್ತಾ ಇದೆ, ಬಹಳಷ್ಟು ವರಮಾನ ನಮ್ಮ ಘಟಕದಿಂದ ಬರ್ತಾ ಇದೆ, ಹೀಗಾಗಿ ಈ ಸಾರಿ ನೀವು ನಾಲ್ಕು ಬಸ್ಗಳ ಐದು ಬಸ್ಗಳನ್ನ ಕೊಡ್ಲೇಬೇಕು ಅನ್ನುವಂತ ಒಂದು ಮನವಿಯನ್ನ ನಾನು ಎಂ ಡಿ ಅವ್ರ ಹತ್ರ ಮಾಡಿದೆ. ಅದರ ನಂತರ ಅವರು ಮೆಸೇಜ್ ಹಾಕಿದ್ರು. ಬಂದಿದ್ದೇ ನಮ್ಮ ಇಡೀ ನಮ್ಮ uttarkannada ಘಟಕಕ್ಕೆ ಬಂದಿದ್ದು ಕೇವಲ ಹತ್ತೊಂಬತ್ತು ಬಸ್ ಮಾತ್ರ ಬಂದಿದೆ. ಆರು ಘಟಕ ಇದೆ ನಮ್ಗೆ. ಆ ಭಟ್ಕಳ್, ಆ kumta, ಅಂಕೋಲ, ಕಾರವಾರ ಮತ್ತು ಘಟ್ಟದ ಮೇಲೆ ಸಿರ್ಸಿ, ಆ ಆಮೇಲೆ ಮುಂಡಗೋಡು, ಯಲ್ಲಾಪುರ್, ಹೀಗೆ ಅವರೆಲ್ಲರಿಗೂ ಹಳೆಯಾಡಿ ಇವರಿಗೆ ಎಲ್ಲರಿಗೂ ಕೊಡೋದ್ರಿಂದ ಸ್ವಲ್ಪ ಕಷ್ಟ ಇದೆ. ಆದ್ರೂ ತಾನು ಜಾಸ್ತಿ ಕೊಡ್ತೇನೆ ಅನ್ನುವಂತ ಒಂದು ವಾಗ್ದಾನವನ್ನ ಏನ್ ಮಾಡಿದ್ರು, ಆ ಪ್ರಕಾರ ಇವತ್ತು ನಮ್ಗೆ ನಾಲ್ಕು ಬಸ್, ನಿನ್ನೆ ಮತ್ತೆ ಎರಡು ಬಸ್ಸು ನಾನು ರಿಕ್ವೆಸ್ಟ್ ಮಾಡಿದ ನಂತರ ಎರಡು ಬಸ್ಗಳನ್ನ ನೀಡಿದ್ದಾರೆ. ಹೀಗಾಗಿ ಅವರಿಗೆ ನಾನು ಮೊಟ್ಟ ಮೊದಲು ಎಂ ಡಿ ಅವರಿಗೆ ಒಂದು kumta ಘಟಕದ ವತಿಯಿಂದ ಮತ್ತು kumta ಸಾರ್ವಜನಿಕರ ವತಿಯಿಂದ ಅವರಿಗೊಂದು ಧನ್ಯವಾದಗಳನ್ನ ನಾನು ಈ ಒಂದು ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ.
ಬಸ್ ನಿಲ್ದಾಣದ ಆವರಣವು ಹೊಂಡಗಳು ಬಿದ್ದಿದ್ದು, ಇದರಿಂದ ಸಾರ್ವಜನಿಕರಿಗೆ ಆಗುವ ಅನಾನುಕೂಲತೆಗಳನ್ನ ಮನಗಂಡು ಶೀಘ್ರದಲ್ಲೇ ಕಾಂಕ್ರೀಟ್ ಹಾಕುವ ಬಗ್ಗೆ ಪ್ರಸ್ತಾವನೆಯನ್ನ ಡೆಲ್ಟ್ಗೆ ಹೋಗಿದ್ದು, ಅದರಿಂದ ಮಂಜೂರಾಗಿ ಬರಬೇಕಾಗಿದೆ. ಇನ್ನು ಹದಿನೈದು ದಿನಗಳಲ್ಲಿ ಮಂಜೂರಾಗಬಹುದು ಎಂದು ಶಾಸಕ Dinakarshetty ಹೇಳಿದರು.
ಡಾಂಬರೀಕರಣ ಅಲ್ಲ, ಕಾಂಕ್ರೀಟೀಕರಣವನ್ನ ಮಾಡೋದ್ರ ಬಗ್ಗೆ ಈಗಾಗಲೇ ಪ್ರಸ್ತಾವನೆ ಎರಡು ಕೋಟಿದು ಡಲ್ಟಿಗೆ ಹೋಗಿದೆ. ಡಲ್ಟ್, ಡಿ ಯು ಎಲ್ ಟಿ, ಡಲ್ಟಿಗೆ ಅವರಿಂದ ನಮ್ಗೆ ಮಂಜೂರಿ ಆಗ್ಬೇಕಾಗಿದೆ. ಮಂಜೂರಿ ಹಂತದಲ್ಲಿದೆ ಅದು. ಅದರ ಬಗ್ಗೆ ನಾನು ಪ್ರಯತ್ನ ಮಾಡ್ತಾ ಇದ್ದೇನೆ. ಇನ್ನು ಒಂದು ಹದಿನೈದು ದಿವಸದಲ್ಲಿ ಬಹುಶಃ ಅದು ಮಂಜೂರಿ ಆಗ್ಬೋದು. ಆವಾಗ ಈ ರಸ್ತೆ ಉತ್ತಮವಾದಂತ ಒಂದು ಕಾಂಕ್ರೀಟೀಕರಣವನ್ನ ಬಸ್ ಸ್ಟ್ಯಾಂಡ್ಗೆ ಮಾಡ್ಕೊಡೋದ್ರ ಬಗ್ಗೆ ಪ್ರಯತ್ನ ಮಾಡ್ತಾ ಇದ್ದೇನೆ. ಆ, ಈ ನಿಟ್ಟಿನಲ್ಲಿ ನಮ್ಗೆ ಬಸ್ಗೆ ಕುಮಟಾಕ್ಕೆ ಕೊಟ್ಟಂತ ರಾಜ್ಯ ಸರ್ಕಾರಕ್ಕೆ ಮತ್ತು ಎಲ್ಲ ಸಚಿವರಿಗೆ ಈ ಒಂದು ಸಂದರ್ಭದಲ್ಲಿ ನಾನು ಅಭಿನಂದನೆಗಳನ್ನ ಹೇಳಿ, ಇದರ ಉಪಯೋಗವನ್ನ ನಮ್ಮ ಆ, ಸಾರ್ವಜನಿಕರು ಪಡ್ಕೊಳ್ಬೇಕು ಅನ್ನುವಂಥದ್ದನ್ನ ಮತ್ತು ನಮ್ಮ ಡಿಪೋ ಮ್ಯಾನೇಜರ್ ಸಹ ಇದ್ರ ಬಗ್ಗೆ ಪ್ರಯತ್ನವನ್ನು ಮಾಡಿದ್ದಾರೆ.
ಈ ಸಂದರ್ಭದಲ್ಲಿ ಕೆಎಸ್ಆರ್ಟಿಸಿ ಅಧಿಕಾರಿಗಳು ಹಾಗೂ ಸಿಬ್ಬಂದಿಗಳು, ಬಿಜೆಪಿಯ ಮಂಡಲಾಧ್ಯಕ್ಷರಾದ ಜಯ ಹೆಗಡೆ, ಬಿಜೆಪಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಪ್ರಶಾಂತ್ ನಾಯ್ಕ್, ಜಿಲ್ಲಾ ಉಪಾಧ್ಯಕ್ಷರಾದ ಗಜಾನನ್ ಗುಣಗ, ಪುರಸಭಾ ಸದಸ್ಯರಾದ ಮೊಯ್ನೇಗೌಡ, ಸಂತೋಷ್ ನಾಯ್ಕ್ ಸೇರಿದಂತೆ ಇತರರು ಇದ್ದರು. Koojalli Times news, Kumta. ಸುದ್ದಿ ಹಾಗೂ ಕುತೂಹಲಕಾರಿ ಮಾಹಿತಿಗಾಗಿ ಕೂಜಳ್ಳಿ ಟೈಮ್ಸ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.